ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇಷ್ಟು ದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಬೆಳಗಾವಿ ರಾಜಕಾರಣ ಹೆಚ್ಚು ಸೌಂಡ್ ಮಾಡ್ತಾ ಇತ್ತು. ಈಗ ಬಳ್ಳಾರಿ ರಾಜಕಾರಣ ಸೌಂಡ್ ಮಾಡ್ತಾ ಇದೆ. ಸೊ ನಿಮಗೆ ಗೊತ್ತೇ ಇದೆ, Janardhana Reddy versus Sriramulu fight ಶುರುವಾಗ್ಬಿಟ್ಟಿದೆ. ಒಂದು ಕಾಲದಲ್ಲಂತೂ ಜಿಗ್ರಿ ದೋಸ್ತ್, ಕುಚಿಕು ಗೆಳೆಯರಂತಿದ್ರು. ಬಳ್ಳಾರಿಯ ಬಿಜೆಪಿಯನ್ನ ಒಂದು ರೀತಿ ಸ್ಟ್ರಾಂಗ್ ಮಾಡಿದ ಜೋಡೆತ್ತುಗಳು ಅಂತ ಕೂಡ ಕರೆಸ್ಕೊಳ್ತಾ ಇದ್ರು. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಗಮನಿಸ್ತಾ ಇದ್ದೀವಿ. ನಿನ್ನ ಹಣೆ ಬರಹ ಬಿಚ್ಚಿಡ್ತೀನಿ, ನಿನ್ನ ಕರ್ಮಕಾಂಡ ಬಯಲು ಮಾಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ಯಾಕಾಯ್ತು? ಇಷ್ಟೊಂದು ಚೆನ್ನಾಗಿದ್ದಂತಹ ದೋಸ್ತಿಗಳ ಮಧ್ಯೆ ಬಿರುಕಾಗೋದಕ್ಕೆ ಏನು ಕಾರಣ ಆಯಿತು ಅನ್ನೋದಕ್ಕೆ ರಾಜಕೀಯವಾಗಿ ಮಾತ್ರ ಕಾರಣ ಇಲ್ಲ, ಅದರ ಹಿಂದೆ ಇನ್ನೊಂದು ಕಾರಣ ಕೂಡ ಸ್ಪಷ್ಟವಾಗಿ ಕಾಣುತ್ತೆ. ಅದು ಆಸ್ತಿಯ ಕಾರಣ ಅನ್ನುವಂತಹ ವಿಚಾರ. ಹಾಗಾದ್ರೆ ಏನದು ವಿವಾದ? ಈ ಕಾರಣದಿಂದ ನಿಜಕ್ಕೂ ಇವರಿಬ್ಬರು ಮಧ್ಯೆ ಇಷ್ಟೊಂದು ದೊಡ್ಡ ಬಿರುಕಾಯ್ತಾ? ಅದರ ಜೊತೆಗೆ ಇನ್ನೂ ಯಾವೆಲ್ಲ ಕಾರಣಗಳಿದೆ? ಇದೆಲ್ಲದರ ಬಗ್ಗೆ ಒಂದು ಡೀಟೇಲ್ ವರದಿ ಇದೆ, ನೋಡ್ಕೊಂಡು ಬನ್ನಿ.
ಯಾರೇ ಕೃಪಾ ಆಶೀರ್ವಾದದಿಂದ, ಯಾರೋ ಕೃಪಾ ಕಟಾಕ್ಷದಿಂದ ಮೇಲೆ ಬಂದಂತ ಅಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ಅವ್ರ ಟೈಮ್ ಬಂದಂತ ಹೇಳಿ ಅವ್ರ ಹಣೆ ಬರವನ್ನು ಬಿಚ್ಚಿ ಜನರ ಮುಂದೆ ಇಡ್ತೀನಿ.
ಒಂದು ಕಾಲದಲ್ಲಿ ಒಂದೇ ದೇಹ ಎರಡು ಜೀವ ಅನ್ನೋ ಹಾಗಿದ್ರು. ರಾಜ್ಯದಲ್ಲಿ ಬಿಜೆಪಿಯನ್ನ ಭದ್ರಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ದವರು Janardhana Reddy ಹಾಗೆ ಶ್ರೀರಾಮುಲು. ಈಗ ಇವರಿಬ್ಬರ ನಡುವಿನ ಸಂಘರ್ಷ ಬಿಜೆಪಿ ಬುಡವನ್ನೇ ಶೇಕ್ ಮಾಡಿಬಿಟ್ಟಿದೆ. ರೆಡ್ಡಿ ರಾಮುಲು ನಡುವಿನ ರಾಜಕೀಯ ಹಿಡಿತಕ್ಕಾಗಿನ ಜಿದ್ದಾಜಿದ್ದಿ ಒಂದು ಕಡೆಯ ಬೆಳವಣಿಗೆ ಆದರೂ ಇದು ಕೇವಲ ರಾಜಕೀಯದ ವಿಷಯ ಅಲ್ಲ, ಆಸ್ತಿ ವಿವಾದಕ್ಕೆ ಈ ಒಂದು ಜಿದ್ದಾಜಿದ್ದಿ ನಡೀತಾ ಇದೆ ಅನ್ನೋ ಮಾತಿದೆ. ಒಂದ್ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ವರ್ಸಸ್ ವಿಜಯೇಂದ್ರ ನಡುವಿನ ಕಿತ್ತಾಟದಿಂದ ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗಿದ್ದ ಬಿಜೆಪಿಗೆ ಈಗ ಹೊಸದಾಗಿ ಶ್ರೀರಾಮುಲು ವರ್ಸಸ್ ರೆಡ್ಡಿ ಕದನ ಪಕ್ಷದೊಳಗೆ ಮತ್ತೊಂದು ಬಣ ಸೃಷ್ಟಿಯಾಗೋ ಹಾಗೆ ಮಾಡಿದೆ. ವಿಧಾನಸಭೆಯ ಚುನಾವಣೆಯಲ್ಲಿ ಹಾಗೆ ಲೋಕಸಭೆ ಚುನಾವಣೆಯಲ್ಲಿ ಸೋತ್ ಮೇಲೆ ರಾಜಕಾರಣದಲ್ಲಿ ಇದ್ದೂ ಇಲ್ಲದಂತೆ ತೆರೆ ಮರೆಗೆ ಸರಿದಿದ್ದ ಒಂದು ಕಾಲದ ಪ್ರಭಾವಿ ಪರಿಶಿಷ್ಟ ಪಂಗಡಗಳ Valmikhi ಸಮುದಾಯದ ಪ್ರಭಾವಿ ನಾಯಕರಾಗಿದ್ದ ರಾಮುಲು ಇದ್ದಕ್ಕಿದ್ದ ಹಾಗೆ ಸಹೋದರನಂತಿದ್ದ Janardhana Reddy ವಿರುದ್ಧ ಏಕಾಏಕಿ ಸಿಡಿದಿರೋದು ಕಮಲ ಪಾಳಯದಲ್ಲಿ ಕಂಪನ ಮೂಡಿಸ್ತಾ ಇದೆ. ಒಂದು ಕಾಲದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಕಾರ್ಮಿಕನಾಗಿದ್ದ ಶ್ರೀರಾಮುಲು ಅವರನ್ನ ರಾಜಕಾರಣಕ್ಕೆ ಕರೆತಂದಿದ್ದೇ ಅಂದು ಗಣಿಧಣಿ ಅಂತಾನೆ ಬಿಂಬಿತರಾಗಿದ್ದ Janardhana Reddy. ಬಳ್ಳಾರಿಯ ಸುತ್ತಮುತ್ತ ತನ್ನ ವ್ಯಾಪಾರ ವಹಿವಾಟು ಮಾಡೋದಕ್ಕೆ ಹಾಗೆ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸೋದಕ್ಕೆ ಬೇಕಾಗಿದ್ದೇ ಶ್ರೀರಾಮುಲು. 2008ರ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ನ ವಚನ ಭ್ರಷ್ಟ ಆರೋಪದ ಮೇಲೆ ಚುನಾವಣೆಗೆ ಹೋದ ಬಿಜೆಪಿ ಫಸ್ಟ್ ಟೈಮ್ ರಾಜ್ಯದಲ್ಲಿ 110 ಸ್ಥಾನಗಳನ್ನು ಗೆಲ್ಲುವಲ್ಲಿ ಶ್ರೀರಾಮುಲು ಹಾಗೆ ರೆಡ್ಡಿ ಪಾತ್ರ ತುಂಬಾನೇ ಇಂಪಾರ್ಟೆಂಟ್ ಅನ್ನಿಸ್ಕೊಂಡಿತ್ತು. ಬಳ್ಳಾರಿ, ರಾಯಚೂರು, ಕೊಪ್ಪಳ, ಗದಗ ಸೇರಿದ ಹಾಗೆ ಅನೇಕ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿ ಯಡಿಯೂರಪ್ಪನವರ ಪ್ರಭಾವದ ಜೊತೆಗೆ ರೆಡ್ಡಿ ರಾಮುಲು ಜುಗಲ್ಬಂದಿಯಿಂದ ಸಾಕಷ್ಟು ಸ್ಥಾನಗಳನ್ನ ಗಳಿಸಿತ್ತು. ಆದರೆ ಯಾವಾಗ Janardhana Reddy ಅವರನ್ನ ಅಕ್ರಮ ಗಣಿ ಆರೋಪದ ಮೇಲೆ ಸಿಬಿಐ ಅರೆಸ್ಟ್ ಮಾಡಿ ಜೈಲಿಗಟ್ಟಿತ್ತೋ ಆಗಿನಿಂದ ಶ್ರೀರಾಮುಲುಗೆ ಭಾರಿ ಹಿನ್ನಡೆ ಆಗ್ಬಿಡ್ತು. ಕೊನೆಗೆ ಬಿಜೆಪಿ ತೊರೆದು ತಮ್ಮದೇ ಆದ ಬಿಆರ್ಎಸ್ ಅನ್ನೋ ಸ್ವಂತ ಪಕ್ಷ ಕಟ್ಟಿದ್ರೂ ಅಲ್ಲಿ ಹೆಚ್ಚು ದಿನ ಅಸ್ತಿತ್ವ ಉಳ್ಕೊಳ್ಳಿಲ್ಲ. ಅದೇ ಕಾಲಕ್ಕೆ ಯಡಿಯೂರಪ್ಪ ಕೂಡ ಕೆಜೆಪಿ ಕಟ್ಟಿ ಕೈ ಸುಟ್ಕೊಂಡಿದ್ರು. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಮನ್ನಣೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಕೆಜೆಪಿ ಹಾಗೆ ಬಿಆರ್ಎಸ್ ಬಿಜೆಪಿ ಜೊತೆ ವಿಲೀನವಾದ್ವು. ಇದೇ ಟೈಮ್ಗೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ Janardhana Reddy ಕೆಕೆಪಿಪಿ ಪಕ್ಷವನ್ನ ಕಟ್ಟಿ ನಂತರ ಬಿಜೆಪಿಗೂ ಬಂದ್ರು. ಅದೇ ಸಂದರ್ಭದಲ್ಲಿ ದಶಕಗಳ ನಂತರ ಸುಪ್ರೀಂ ಕೋರ್ಟ್ ರೆಡ್ಡಿಗೆ ತಮ್ಮ ತವರು ಜಿಲ್ಲೆ ಬಳ್ಳಾರಿಗೆ ಹೋಗೋದಕ್ಕೆ ಅವಕಾಶವನ್ನ ಕೊಡ್ತು. ದಿನ ಕಳೆದ ಹಾಗೆ ರೆಡ್ಡಿ ಜಿಲ್ಲೆಯಲ್ಲಿ ಮೊದಲಿನ ಪ್ರಾಬಲ್ಯವನ್ನ ಸಾಧಿಸಿ ವಿಜಯೇಂದ್ರ ಜೊತೆ ಸಂಪರ್ಕ ಬೆಳೆಸ್ತಾ ಇದ್ದ ಹಾಗೆ ಶ್ರೀರಾಮುಲು ಮತ್ತಷ್ಟು ಮೂಲೆ ಗುಂಪಾಗ್ಬಿಟ್ರು. ಇದೇ ವೇಳೆ Sanduru ಉಪಚುನಾವಣೆಯಲ್ಲಿ ಆಕಾಂಕ್ಷಿಯಾಗಿದ್ದ ರಾಮುಲುಗೆ ಟಿಕೆಟ್ ತಪ್ಪಿಸಿ ರೆಡ್ಡಿ ಬಂಗಾರು ಹನುಮಂತುಗೆ ಟಿಕೆಟ್ ಕೊಡಿಸ್ತಾ ಇದ್ದ ಹಾಗೆ ರಾಮುಲು ಕೋಪ ನೆತ್ತಿಗೇರ್ತು. ಪ್ರಚಾರಕ್ಕೆ ಬಂದ್ರು ಒಂದ್ ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ್ರು. ಹಾಗೆ ತಮ್ಮೆಲ್ಲ ಹಿನ್ನಡೆಗೆ ಒಂದು ಕಾಲದ ಗೆಳೆಯ ರೆಡ್ಡಿ ಅನ್ನೋದು ಅವರ ಆರೋಪ ಆಗಿತ್ತು. ಬಹುದಿನಗಳ ತನಕ ಇದನ್ನೇ ಮನಸ್ಸಿನಲ್ಲಿಟ್ಕೊಂಡು ಮೊನ್ಮೊನ್ನೆ ಆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಅವರ ಅಸಮಾಧಾನವನ್ನ ಹೊರಹಾಕಿದ್ರು. ಅಷ್ಟಕ್ಕೂ ಜಿಗಿರಿ ದೋಸ್ತ್ ತರ ಇದ್ದವರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಆಕ್ರೋಶ, ಅಸಮಾಧಾನ ಭುಗಿಲೇಳೋದಕ್ಕೆ ಏನ್ ಕಾರಣ? ನಿಮಗೆ ಗೊತ್ತೇ ಇದೆ, 13 ವರ್ಷಗಳಾದ್ಮೇಲೆ ಗಣಿಧಣಿ Janardhana Reddy ಬಳ್ಳಾರಿಗೆ ಎಂಟ್ರಿ ಕೊಟ್ರು. ಆಪ್ತ ಸ್ನೇಹಿತರು, ಕುಚಿಕಗಳು ಅಂತಾನೆ ಕರೆಸ್ಕೊಳ್ತಾ ಇದ್ದ ರೆಡ್ಡಿ ಹಾಗೆ ರಾಮುಲು ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡಿದ್ರು. ಆದ್ರೆ ಗಣಿನಾಡಲ್ಲಿ ಕಮಲ ಈಗ ಬಾಡಿ ಹೋಗಿದೆ. ಅಲ್ಲದೆ ಆಪ್ತ ಗೆಳೆಯರ ನಡುವೆ ಬಿರುಕು ಕಾಣಿಸಿಕೊಂಡಿದ್ದು ರಾಮುಲು ಬಹಿರಂಗವಾಗೇ ಆ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಹೀಗೆ ಇವರಿಬ್ಬರ ಮಧ್ಯೆ ಈ ಜ್ವಾಲಾಮುಖಿ ಸ್ಫೋಟಕ್ಕೆ ನಿಜವಾದ ಕಾರಣ ಏನ್ ಗೊತ್ತಾ? ರಾಜಕೀಯವಾಗಿ ಬೆಳೆಸಿದ್ದೆ ಅಂದ್ರೆ ರಾಮುಲು ಅವರನ್ನ ರಾಜಕೀಯವಾಗಿ ಬೆಳೆಸಿದ್ದೆ Janardhana Reddy. ST ನಾಯಕ ಅಂತಾನು ಬೆಳೆಸಿದ್ದಾರೆ. ಆದ್ರೆ ಯಾವಾಗ ರೆಡ್ಡಿ ಬೆಳಗಾವಿಗೆ ಎಂಟ್ರಿ ಕೊಟ್ರೋ ಆಗ ಅವರನ್ನ ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೊಳ್ಳಿಲ್ಲ. ನಂತರ ರೆಡ್ಡಿ ಕೆಆರ್ಪಿಪಿ ಪಕ್ಷ ಕಟ್ತಾರೆ, ರಾಮುಲೂರನ್ನು ಕೂಡ ಕರೀತಾರೆ. ಆದ್ರೆ ನಾನು ಬಿಜೆಪಿ ಬಿಟ್ಟು ಬರೋದಿಲ್ಲ ಅಂತ ರಾಮುಲು ಹೇಳಿದ್ದಕ್ಕೆ ಅಲ್ಲಿಂದ ಒಂದಷ್ಟು ವೈಮನಸ್ಸು ಶುರುವಾಯಿತು. ಇನ್ನು 2023ರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ರಾಮುಲು ಸ್ಪರ್ಧೆ ಮಾಡ್ತಾರೆ. ಒಳ ಏಟು ಕೊಟ್ಟ ರೆಡ್ಡಿ ಕಾಂಗ್ರೆಸ್ ಅಭ್ಯರ್ಥಿ ಬಿ ನಾಗೇಂದ್ರಗೆ ಸಪೋರ್ಟ್ ಮಾಡ್ತಾರೆ. ಇದರಿಂದ ರಾಮುಲು ಸೋಲ್ಬೇಕಾಗತ್ತೆ. ಇದಿಷ್ಟೇ ಅಲ್ಲ, ಲೋಕಸಭಾ ಚುನಾವಣೆಯಲ್ಲೂ ರಾಮುಲು ಸೋಲಿಗೆ ರೆಡ್ಡಿಯೇ ಕಾರಣ ಅಂತ ಆರೋಪ ಇದೆ. ಇನ್ನು ಹಂತ ಹಂತವಾಗಿ ರಾಮುಲು ಅವರನ್ನ ಸೈಡ್ ಲೈನ್ ಮಾಡೋ ಕೆಲಸ ಕೂಡ ಆಗತ್ತೆ. ಹೀಗಾಗಿ ಶ್ರೀರಾಮುಲುಗೆ ಸಹಜವಾಗಿ ಇದರ ಅಸಮಾಧಾನ, ಆಕ್ರೋಶ ಶುರುವಾಗುತ್ತೆ.
ಬಳ್ಳಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಫಲಿತಾಂಶಕ್ಕೂ ಮುನ್ನವೇ ಶ್ರೀರಾಮುಲು ಚುನಾವಣೆ ಸೋಲಿನ ಬಗ್ಗೆ Janardhana Reddy ಮಾತನಾಡಿದ್ರು. ಇನ್ನು Sanduru ಬೈ ಎಲೆಕ್ಷನ್ನಲ್ಲಿ ಶ್ರೀರಾಮುಲು ಸ್ಪರ್ಧಿಸಬೇಕು ಅಂತ ಟ್ರೈ ಮಾಡ್ತಾ ಇದ್ದಾಗ Janardhana Reddy ಅವರು ತಮ್ಮ ಆಪ್ತ ಬಂಗಾರು ಹನುಮಂತುಗೆ ಬಿಜೆಪಿಯಿಂದ ಟಿಕೆಟ್ ಕೊಡಿಸಿದ್ರು. ಸದ್ಯ Sanduru ಉಪಚುನಾವಣೆ ಸೋಲಿಗೆ ಶ್ರೀರಾಮುಲು ಕಾರಣ ಅನ್ನೋ ಹಾಗೆ ಮಾತುಗಳು ಕೇಳಿ ಬರ್ತಾ ಇದ್ದು, ಇದಕ್ಕೆ Janardhana Reddy ಅವರೇ ಕಾರಣ ಅಂತಾನೂ ಹೇಳಲಾಗ್ತಿದೆ. ಇದು ರಾಜಕೀಯದ ಒಂದಷ್ಟು ಕಾರಣ ಅಂದ್ರೆ, ರಾಜಕೀಯಕ್ಕಿಂತ ರಾಜಕೀಯೇತರ ಕೆಲವು ಬೆಳವಣಿಗೆಗಳು ಕೂಡ ಇಬ್ಬರ ನಡುವೆ ವೈಮನಸ್ಸಾಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ನಗರದಲ್ಲಿನ ಸುಮಾರು 90 ಎಕರೆ ಪ್ರದೇಶದಲ್ಲಿ ನಿರ್ಮಿಸಿರೋ ನೂತನ ಕಾಲೋನಿಯಲ್ಲಿ ಪಾಲುದಾರಿಕೆ ವಿಚಾರದಲ್ಲಿ ಶ್ರೀರಾಮುಲು ಹಾಗೂ Janardhana Reddy ಜೊತೆ ವಿರಸ ಉಂಟಾಗಿತ್ತು. ಆದ್ರೆ ಈ ವಿಚಾರ ಮುನ್ನೆಲೆಗೆ ಬಂದಿರಲಿಲ್ಲ. ಈ ಬೆಳವಣಿಗೆ ನಂತರ ರೆಡ್ಡಿ ಹಾಗೂ ಶ್ರೀರಾಮುಲು ಮೇಲ್ನೋಟಕ್ಕೆ ಆತ್ಮೀಯರಾಗಿದ್ದಾರೆ ಅಂತ ಕಂಡು ಬಂದ್ರೂ ಮೊದಲಿನ ಸ್ನೇಹ ಈಗ ಉಳ್ಕೊಂಡಿರಲಿಲ್ಲ ಅಂತ ಗೊತ್ತಾಗ್ತಾ ಇತ್ತು. ಪರಸ್ಪರ ಅವಿಶ್ವಾಸ ಉಂಟಾಗಿತ್ತು. ನಂಬಿಕೆ ಅನ್ನೋದೇ ಮುರಿದು ಬಿದ್ದಿತ್ತು. ಶ್ರೀರಾಮುಲು ಮತ್ತು Janardhana Reddy ಈಗ ಬದ್ಧ ರಾಜಕೀಯ ಶತ್ರುಗಳಾಗಿ ಬದಲಾಗ್ಬಿಟ್ಟಿದ್ದಾರೆ. ಈ ಬದಲಾವಣೆ ರಾಜಕೀಯ ವಲಯದಲ್ಲಿ ಆಶ್ಚರ್ಯಕರ ವಿಚಾರ ಅಂತಾನೂ ಅನ್ನಿಸ್ಕೊಂಡಿದ್ದು ಎಲ್ಲರಲ್ಲೂ ಒಂದ್ ರೀತಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಹಾಗೇನೆ ಇದೇನಾದ್ರೂ ಅಡ್ಜಸ್ಟ್ಮೆಂಟ್ ರೀತಿಯಲ್ಲಿ ಈ ರೀತಿಯಾಗಿ ನಡ್ಕೊಳ್ತಾ ಇದ್ದಾರಾ ಗೊತ್ತಿಲ್ಲ. ಯಾಕೆಂದ್ರೆ ಇಬ್ರು ಕೂಡ ಸ್ಟ್ರಾಂಗ್ ಅನ್ನಿಸ್ಕೊಂಡಿದ್ದಾರೆ. ಇವರ ಕಾಲದ ಅಂದ್ರೆ ಒಂದು ದಶಕದ ಹಿಂದಿನ ಒಂದು ಛಾಪು ವರ್ಚಸ್ಸು ಈಗ ಉಳ್ಕೊಂಡಿಲ್ಲ. ಸೊ ಒಂದೇ ಪಕ್ಷದಲ್ಲಿ ಇತ್ಕೊಂಡ್ರೆ ಪ್ರಭಾವ ಬೀರೋದಕ್ಕೆ ಸಾಧ್ಯ ಇಲ್ಲ. ಸಾಲದಕ್ಕೆ DK Shivakumar ಕೂಡ ಶ್ರೀರಾಮುಲುಗೆ ಆಫರ್ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರನ್ನ ಮಣಿಯೋದಕ್ಕೆ. Valmikhi ಸಮುದಾಯದ ರಾಮುಲು ಅವರನ್ನ ಕರೆತಂದ್ರೆ ಒಂದಷ್ಟು ಬಲ ಸಿಗುತ್ತೆ ಕಾಂಗ್ರೆಸ್ಗೆ ಅನ್ನೋದಕ್ಕಿಂತ DK Shivakumar ಗೆ ಅನ್ನೋ ಲೆಕ್ಕಾಚಾರದಿಂದ ಇನ್ವೈಟ್ ಮಾಡಿದ್ದಾರೆ ಅನ್ನೋ ಮಾತಿದೆ. ಹೀಗಾಗಿ ಕಾಂಗ್ರೆಸ್ಗೆ ಹೋದ್ರೆ ಅಲ್ಲಿ ಪ್ರಭಾವ ಬೀರಬಹುದು, ಸತೀಶ್ ಜಾರಕಿಹೊಳಿಗೆ ಪೈಪೋಟಿ ಕೊಟ್ಟು ಅನ್ನೋ ಲೆಕ್ಕಾಚಾರ ಕೂಡ ಇರಬಹುದು. ಜೊತೆಗೆ ಬಳ್ಳಾರಿಯಲ್ಲಿರುವಂತಹ ರೆಡ್ಡಿ ರಾಮುಲು ಮನೆ ಸ್ವಲ್ಪ ಹತ್ರ ಹತ್ರನೇ ಇದೆ. ರೆಡ್ಡಿ ಮನೆಯಿಂದ ರಾಮುಲು ಮನೆಗೆ ಬರುವಂತಹ ಗೇಟ್ ಕೂಡ ಈಗ ಕ್ಲೋಸ್ ಆಗಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವರ ಸಹವಾಸವೇ ಬೇಡ, ಲೈಫ್ ಅಲ್ಲಿ ನಮ್ಮಿಬ್ಬರ ಫ್ರೆಂಡ್ಶಿಪ್ ಏನಿತ್ತೋ ಅದು ಇಲ್ಲಿಗೆ ಮುಗಿದು ಹೋಗ್ಲಿ ಅಂತ ಗೇಟ್ ಕೂಡ ಕ್ಲೋಸ್ ಮಾಡಿದ್ದಾರೆ ಅನ್ನುವಷ್ಟರ ಮಟ್ಟಿಗೆ ದ್ವೇಷ ಇಲ್ಲಿ ಕಾಣಿಸ್ತಾ ಇದೆ. ಇದು ಹೀಗೆ ಇರುತ್ತಾ ಅಥವಾ ಬಿಜೆಪಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇವರಿಬ್ಬರ ನಡುವೆ ಉಂಟಾಗಿರುವಂತಹ ವೈರತ್ವವನ್ನ ಕೊನೆಗೊಳಿಸುತ್ತಾ ರಾಜಿ ಸಂಧಾನವನ್ನೇನಾದ್ರೂ ಮಾಡ್ತಾರಾ? ಕಾದು ನೋಡ್ಬೇಕು.